Hi, good morning friends, ಎಲ್ಲರೂ ಹೇಗಿದ್ದೀರಾ? ಬನ್ನಿ ಟಿಫನ್ ಮಾಡೋಣ. ಉಪ್ಪಿಟ್ಟು ಮಾಡಿದ್ದೀನಿ, ನನ್ನ ಮಗಂಗೆ ತಿನ್ಸೋಣ ಅಂತ ಹೋಗ್ತಿದ್ದೀನಿ. ನಾಟಕ ಮಾಡ್ತದಾನೆ ನೋಡಿ, ಬೆಡ್ ಮೇಲೆ ಉಳ್ಳಾಡ್ತಾ ನಗಾಡ್ತಾ ಇದ್ದಾನೆ. ತಿನ್ನೋ ಥರ ಕಾಣಲ್ಲ. ಇವತ್ತು ಬೆಳಗ್ಗೆ ಎದ್ದಾಗ ಆ್ಯಕ್ಚುಲಿ ಏಳು ಗಂಟೆಗೆ ರೋಡೇ ಕಾಣ್ತಿರ್ಲಿಲ್ಲ. ಬೇರೆ ಟೈಮಲ್ಲೆಲ್ಲ ಆರು ಗಂಟೆ ಸೂರ್ಯ ಹುಟ್ಟಿದಾಗ ಎಷ್ಟು ಐದೂವರೆಗೆ ಬೆಳಕಾಗಿರೋದು. ಇವಾಗ ಏಳು ಗಂಟೆ ಏಳುವರೆ ಆದರೂ ಬೆಳಕೇ ಹರಿದಿರಲಿಲ್ಲ, ಅಷ್ಟು ಇಬ್ಬನಿ ಮುಚ್ಚಿ ಹೋಗಿತ್ತು. ಸಖತ್ತಲ್ಲಿತ್ತು ಮತ್ತು ವಾತಾವರಣ. ಸುಮ್ಮನಿರ, ಇವನು ಶುರು ಮಾಡ್ಕೊಂಡ ಬೆಳಗ್ಗೆ ಬೇಗ ಎತ್ಕೊಂಡ ನೀನು ಇವತ್ತು. ಹಾಂ, ಬಾ ಬಾ. ಓಕೆ ಫ್ರೆಂಡ್ಸ್, ಅವನಿಗೆ ತಿಂಡಿ ತಿನ್ಸ್ಕೊಬರ್ತೀನಿ, ಬಾಯ್. ನನ್ನ ಮಗನ ಸ್ನಾನ ಮಾಡಿ ಮಲಗಿಸ್ದೆ. ಬೆಳಗ್ಗೆ ಒಂದು ರೌಂಡ್ ಒರೆಸಿದೆ, ಈಗ ಸೆಕೆಂಡ್ ರೌಂಡ್ ಮನೆ ಒರೆಸ್ತಾ ಇದ್ದೀನಿ. ಮನೆ ಎಲ್ಲ ನೋಡಂಗಿಲ್ಲ, ಎಷ್ಟು ಗಲೀಜಾಗ್ಬಿಟ್ಟಿದೆ ಯಾಕಂತ ಗೊತ್ತಿಲ್ಲ. ಒರೆಸಿದ ಮೇಲೂ ಒಂಥರ ಹೆಜ್ಜೆ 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 ಒಂಥರ ಅಂಟದು. ಅಯ್ಯೋ, ನಂಗೊಂಥರ ಸಿಟ್ಟೆ ಬರುತ್ತೆ. ಮನೆ ನೀಟಿಲ್ಲ ಅಂದರೆ ಒಂಥರ ಹುಚ್ಚಿ ಆಗ್ಬಿಡ್ತೀನಿ ನಾನು. ಅದಕ್ಕೆ ಇವಾಗ ಬಿಸಿನೀರಲ್ಲಿ ಒರೆಸೋಣ ಅಂತ ಬಿಸಿನೀರು ಕಾಯಕ್ಕಿಟ್ಟಿದ್ದೀನಿ. ವಾರ ಇದ್ದಾಗ ಇದೇ ಥರ ಮೂರು ಮೂರು ಸರಿ ಒರೆಸ್ಬೇಕಾಗುತ್ತೆ. ಬೆಳಗ್ಗೆ ಒಂದು ಸರಿ, ಮತ್ತೆ ನನ್ನ ಮಗ ಎಲ್ಲ ಮಲ್ಸಿದ್ಮೇಲೆ ಮಧ್ಯಾಹ್ನ ಒಂದು ಸರಿ, ರಾತ್ರಿ ರಾತ್ರಿ ದಿನ ಒರೆಸ್ತೀನಿ. ಆದರೆ ವಾರದ ದಿನ ಮೂರು ಸರಿ ಆಗೋದು, ದಿನ ಎರಡು ಸರಿ ಆಗೋದು, ಇವತ್ತು ಮೂರಾಗುತ್ತೆ. ಬೇಜಾರು. ಎಲ್ಲ ಕೆಲಸ ಮುಗೀತು. ಬಂದು ಲಾಸ್ಟ್ ಒಂದೆರಡು ಮ್ಯಾಟ್ ತೊಳೆಯೋಕ್ಕಿದೆ, ತೊಳೆದು ನೆಲ ಒರೆಸಿ ಮ್ಯಾಟ್ ತೊಳೆದಾಕಿದ್ರೆ ಫಿನಿಶ್. ಗಂಟೆ ಎಷ್ಟು ಗೊತ್ತಾ ಈಗ? ಇಷ್ಟೆಲ್ಲ ಮಾಡೋಷ್ಟೊತ್ತಿಗೆ ಹನ್ನೆರಡು ಹತ್ತು. ಎಷ್ಟೇ ಬೇಗ ಅಂದರೂ ಅಷ್ಟೇ ಆಗೋದು. ಅಂತೂ ನೆಲ ನೀಟಿಲ್ಲಲ್ಲ, ನಂಗೆ ನೋಡೋಕ್ಕೆ ಒಂಥರ ಹಿಂಸೆ. ಪಾಪ ನನ್ನ ಮಗನ ತಪ್ಪಲ್ಲ, ಅವನೇನು ಗಲೀಜು ಮಾಡಿಲ್ಲ. ಅದು ನಾನು ನಡೆದ್ರೂ ಹೆಜ್ಜೆ ಬೀಳ್ತಿದೆ, ಅವನದೇನು ತಪ್ಪಿಲ್ಲ. ಇದರಲ್ಲಿ ಅವನ್ನ ದೂಷಿಸ್ತಿಲ್ಲ. ನನ್ನ ಮಗ ಪಾಪ ಅಂಥದ್ದೇನು ಕಚಡ ಎಲ್ಲ ಮಾಡ್ತಾಯಿಲ್ಲ, ಶಿಸ್ತಿನ ಸಿಪಾಯಿ ಅವನು. ಸ್ವಲ್ಪ ಅವಾಗವಾಗ ಮಾಡ್ತಾನೆ ಅಷ್ಟೇ. ಹಾಗೆ ಮಕ್ಕಳು ಮಾಡಿದೆ ಇನ್ನೇನು ನಾವು ಮಾಡೋಕ್ಕಾಗುತ್ತಾ ಅಲ್ವಾ? ಬಾಲ್ಕನಿ ಎಲ್ಲ ಬೆಳಿಗ್ಗೆನೇ ಒರೆಸಿದೆ, ಒಂದು ಬಾಲ್ಕನಿ ತೊಳೆದು ಬಂದೆ. ಓ, ನಂಗಂತೂ ಸಿಟ್ಟು ಬರುತ್ತೆ ಒಂದೊಂದು ಸಾರಿ. ಮಾ ಕೆಲಸ ಮಾಡೋಕ್ಕೆ ಬೇಜಾರಿಲ್ಲ, ಮಾಡಿದ್ಮೇಲೆ ಈ ಥರ ಎಲ್ಲ ಆಗುತ್ತಲ್ಲ, ಏನಕ್ಕಂತಲೇ ಗೊತ್ತಾಗಲ್ಲ. ಓಕೆ, ನೀರು ಕಾಯ್ತು, ಕುದಿ ಬರ್ತಾಯಿದೆ. ಬಾಯ್, ಮತ್ತೆ ಸಿಗ್ತೀನಿ. ಈಗ ಎದ್ದ, ಎದ್ದೊಂದು ಐದು ನಿಮಿಷ ಆಯಿತು. ಚೀರಪ್ಪಿನೂ ಆಗಿಲ್ಲ, ಯಾಕೋ ಮೂಡ್ ಸರಿ ಇಲ್ಲ, ಕುಸ್ಸ ಅಂತಲೇ ಇರೋದು. ಫ್ರೆಂಡ್ಸ್, ಊಟ ಎಲ್ಲ ಆಗಿ ಕೂತ್ಕೊಂಡು ನನ್ನ ಮಗು ಸ್ವಲ್ಪ ಸೀತಾಫಲ ಹಣ್ಣು, ಸೀತಾಫಲ ನೋಡಿ, ಸೀತಾಫಲ ಹಣ್ಣು ತಿನ್ನಿಸ್ದೆ. ತಿಂದ, ತಿನ್ಕೊಂಡು ನಾಟಕ ಮಾಡ್ತದಾನೆ, ಕರಗಿಸ್ತದಾನೆ ಅದನ್ನೀಗ ನೋಡಿ. ಸ್ವಸ್ತಿ. ಹ್ಞೂ ಇಂಥದ್ದು ಆಟ ಆಡ್ತದಾನೆ. ಅಯ್ಯಯ್ಯಪ್ಪ, ಜಗಳ ಮಾಡೋದು, ಹೊಡಿಯೋದು ಫಸ್ಟ್ ಮಾಡ್ತಾನೆ. ಇದೇ ಒಂದು ಆಟ, ಸುತ್ತ ಬರೋದೇ ಒಂದು ಆಟ. ಚಡ್ಡಿ ನೋಡ, ಪ್ಯಾಂಟ್ ನೋಡ, ಜಾರೋಗಿದೆ.
ನಿನ್ನೆ ರಾತ್ರಿ ಚಪಾತಿ ಮಾಡ್ತಾ ಇದ್ದೆ, ಹಿಟ್ಟು ತಿನ್ನಕ್ಕೆ ಕೇಳ್ತಾ ಇದ್ದ, ಅಳ್ತಾ ಇದ್ದ. ಹಸಿ ಹಿಟ್ಟು, ಚಪಾತಿ ಹಿಟ್ಟನ್ನ ಚೂರು ಕೊಟ್ಟೆ ಆಟ ಆಡೋಣ ಅಂತ. ಅವ್ನಿಗೆ ಲಟ್ಟಿಸ್ತಾನ, ನಾನು ಲಟ್ಸೋದು ನೋಡಿ ನೋಡಿ ಆಟ ಆಡೋಕೆ ಕೊಟ್ಟರೆ ತಿಂದ. ಮತ್ತು ಕೇಳ್ತಿದ್ದಾನೆ. ಅಷ್ಟೊತ್ತಿಗೆ ಅವನ ಫ್ರೆಂಡ್ ಬಂದು ಅವಳನ್ನ ಕರ್ಕೊಂಡು ಆಟ ಆಡೋಕೆ ಹೋದ, ಬಾ ಅಂತ ಕರ್ದ. ಅವಳೊಂದು ಬಾಲ್ ತಗೊಳ್ಳಪ್ಪ, ಇವನು ಅದೇ ಬಾಲ್ ಬೇಕು ಅಂತ ಇಬ್ಬರು ಜಗಳ ಮಾಡ್ತಾ ಮಂಡೆ ಮಂಡೆ ಹೊಡ್ಕೊಂಡು ಅಳು ಅಳು ಜೋರಾಗಿ ಇಬ್ರದು. ಒಂದು ಸೇ ಒಂದು ಆಟ ಸಾಮಾನು ಅವಳಿಗೆ ಕೊಡಲ್ಲ ಅಲ್ಲ ಮಗನೇ, ಒಂದು ಆಟ ಸಾಮಾನು ಕೊಡಲ್ಲ, ಅಷ್ಟು ಜೋರಿವ. ಆಟ ಆಡೋಕೆ ಬೇಕು ಮತ್ತು ಅವಳೆಯ ಆಟ ಸಾಮಾನು ಮಾತ್ರ ಕೊಡಲ್ಲ. ಹೊಟ್ಟೆಗಿಚ್ಚಿ ನನ್ನ ಮಗ, ಹೊಟ್ಟೆಗಿಚ್ಚಿನ ಮೊಟ್ಟೆ ಕೋಳಿ ಇದು.